Hosakote ತಾಲೂಕಿನ ಕಾಜಿ ಹೊಸಹಳ್ಳಿಯ ನೂತನ ಗ್ರಾಮ ಪಂಚಾಯತ್ ಕಟ್ಟಡವನ್ನು ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದ ಸಂಸದ ಬಿಎನ್ ಬಚ್ಚೇಗೌಡ ಉದ್ಘಾಟನೆ ಮಾಡಿದ್ರು. ನಂತರ ಮಾತನಾಡಿದ ಅವರು, ಹಿಂದೂಸ್ತಾನ್ ಪೆಟ್ರೋಲಿಯಂ ಕಾರ್ಪೊರೇಷನ್ ಸಿಎಸ್ಆರ್ ಅನುದಾನದಡಿ ನಿರ್ಮಿಸಿರುವ ಸುಮಾರು 65 ಲಕ್ಷ ವೆಚ್ಚದ ಕಟ್ಟಡವನ್ನು ಉದ್ಘಾಟನೆ ಮಾಡಿದ್ದು, ಇದು ಹೊಸಕೋಟೆ ತಾಲೂಕಿನಲ್ಲಿಯೇ ಮಾದರಿ ಪಂಚಾಯಿತಿಯಾಗಿ ಕೆಲಸ ಮಾಡಬೇಕು. ಇದರ ಜೊತೆಗೆ ವಿವಿಧ ಇಲಾಖೆಯ ಹಕ್ಕು ಪತ್ರಗಳನ್ನು ಸಹ ವಿತರಣೆ ಮಾಡಿದ್ದು, ಜನರಿಗೆ ಇದರಿಂದ ತುಂಬಾ ಅನುಕೂಲವಾಗಲಿದೆ ಎಂದು ತಿಳಿಸಿದ್ದಾರೆ. ಇನ್ನು ಜಲಜೀವನ್ ಮಿಷನ್ ಸಮಿತಿಯ ಸದಸ್ಯನಾಗಿದ್ದು, ಚಿಕ್ಕಬಳ್ಳಾಪುರ ಕ್ಷೇತ್ರಕ್ಕೆ ಸುಮಾರು 1080 ಕೋಟಿ ಅನುದಾನ ತಂದಿದ್ದು, ಹೊಸಕೋಟೆ ತಾಲೂಕಿಗೆ ಸಹ ಈ ಯೋಜನೆಯ ಅನುದಾನ ತಂದ ಕೀರ್ತಿ ನನ್ನ ಅವಧಿಯಲ್ಲಿ ನಡೆದಿದೆ ಎಂದರು. ಇದೇ ವೇಳೆ ಹಾಲಿ ಕೆಲವು ಸಂಸದರಿಗೆ ಟಿಕೆಟ್ ಕೈತಪ್ಪಿರುವ ಬಗ್ಗೆ ನಾನು ಮಾತನಾಡುವುದು ಸೂಕ್ತವಲ್ಲ. ಹೈಕಮಾಂಡ್ ಇದರ ಬಗ್ಗೆ ತೀರ್ಮಾನ ತೆಗೆದುಕೊಳ್ಳಲಿದೆ. ರಾಷ್ಟ್ರೀಯ ಪಕ್ಷಗಳಲ್ಲಿ ಹೈಕಮಾಂಡ್ ತೀರ್ಮಾನ ಏನು, ಅದು ಪಕ್ಷದ ತೀರ್ಮಾನವಾಗಿರುತ್ತದೆ. ಇದರ ಬಗ್ಗೆ ನಾವು ಮಾತನಾಡುವುದು ಸರಿಯಲ್ಲ ಎಂದರು.
ಪ್ರಕಾರ ಇವತ್ತು ಇಲ್ಲಿ ಕಾಜಿ ಹೊಸಳ್ಳಿ ಪಂಚಾಯಿತಿ ಏನಿದೆ, ಈ ಪಂಚಾಯಿತಿಯಲ್ಲಿ ಬರ್ತಕ್ಕಂಥ 8 ಗ್ರಾಮಗಳ ಒಂದು ಜವಾಬ್ದಾರಿ ಒಂದು ಕಚೇರಿ ಇಲ್ಲಿ ಉದ್ಘಾಟನೆ ಆಗಬೇಕಾಗಿತ್ತು. ಆ ದೃಷ್ಟಿಯಲ್ಲಿ ಸುಮಾರು 60 ಲಕ್ಷ ರೂಪಾಯಿಗಳ ವೆಚ್ಚದಲ್ಲಿ ಇಲ್ಲಿ ಗ್ರಾಮ ಪಂಚಾಯಿತಿ ಕಟ್ಟಡ ಆಗಿದೆ. ಈ ಒಂದು ಗ್ರಾಮ ಪಂಚಾಯಿತಿಗೆ 8 ಗ್ರಾಮಗಳು ಸೇರ್ತವೆ. ಸುಮಾರು 8,000ಕ್ಕೂ ಹೆಚ್ಚು ಜನಸಂಖ್ಯೆ ಇರ್ತಕ್ಕಂಥ ಒಂದು ಗ್ರಾಮ ಪಂಚಾಯಿತಿ. ಈಗ ಇಲ್ಲಿ ಆಸ್ಪತ್ರೆಯೂ ಇದೆ, ಮನುಷ್ಯರ ಆಸ್ಪತ್ರೆ ಆ ಕಾಲದಲ್ಲಿ ನಾನೇ ಇಲ್ಲಿ ಮಾಡಿಕೊಟ್ಟಿದ್ದೆ ಹತ್ತಾರು ವರ್ಷಗಳ ಹಿಂದೆ. ಮತ್ತು ನಿವೇಶನಗಳನ್ನು, ನಿವೇಶನ ರಹಿತರಿಗೆ ನಿವೇಶನಗಳನ್ನು ಕೊಟ್ಟಿರುವಂಥದ್ದು ನನಗೆ ಜ್ಞಾಪಕ ಇದೆ. ಹಿಂದೆಯೇ ನಿವೇಶನ, ಬಡವರಿಗೆ ನಿವೇಶನ ಕೊಡುವಂಥ ಕಾರ್ಯಕ್ರಮ. ಈಗ ಎಲ್ಲ ಕಾರ್ಯಕ್ರಮಗಳನ್ನು ಇಲ್ಲಿ ಜಾರಿ ಮಾಡಿ ಇವತ್ತು JJM ಅಂತ ಜಲ್ ಜೀವನ್ ಮಿಷನ್ನಲ್ಲಿ ಕೊಡುವಂಥ ಕುಡಿಯೋ ನೀರಿನ ವ್ಯವಸ್ಥೆ ನಲ್ಲಿ ನೀರಿನ ಮೂಲಕ ಕೊಡುವಂಥ ಕಾರ್ಯನೂ ಈ ಪಂಚಾಯತ್.
ಈ ಸಂದರ್ಭದಲ್ಲಿ ಪಕ್ಷದ ಮುಖಂಡರು ಹಾಗೂ ಕಾರ್ಯಕರ್ತರು ಉಪಸ್ಥಿತರಿದ್ದರು. Ramu, 9 live news, Hosakote.